ಸೀಕ್ರೆಟ್ ಆಗಿ ಯತ್ನಾಳ್ ಹೊಂದಾಣಿಕೆ ಏನಾದ್ರು ಮಾಡ್ಕೊಂಡಿದ್ದಾರಾ? ಅವರ ಜೊತೆ ಕೈ ಕುಲುಕಿದ್ರ ರೆಬಲ್ ಶಾಸಕ ಯತ್ನಾಳ್ ಅನ್ನೋ ಪ್ರಶ್ನೆ ಇದೆ. ಅದು ಕಾಂಗ್ರೆಸ್ ಪ್ರಭಾವಿ ಮಂತ್ರಿ ಜೊತೆ ಯತ್ನಾಳ್ ಟಚ್ ಅಲ್ಲಿದ್ದಾರಾ? ಯತ್ನಾಳ್ ಗೆಲ್ಲೋಕೆ ಆ ಪ್ರಭಾವಿ ಮಂತ್ರಿಯದ್ದೇ ಫಂಡಿಂಗ್ ಆಗಿತ್ತಾ? ಯತ್ನಾಳ್ ಪ್ರಭಾವಿ ಮಂತ್ರಿ ಜೊತೆ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದಾರಾ? ಯತ್ನಾಳ್ ಆ ಪ್ರಭಾವಿ ಮಂತ್ರಿ ಜೊತೆ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡಿದ್ದಾರಾ ಅನ್ನೋದಕ್ಕೆ ಸಂಬಂಧಪಟ್ಟಂತೆ renukacharya ಒಂದು ಸುದ್ದಿಗೋಷ್ಠಿಯಲ್ಲಿ ಬಾಂಬ್ ಸಿಡಿಸಿದ್ದಾರೆ. ಯತ್ನಾಳ್ ಮುಖವಾಡವನ್ನ ಕಳಚಿದ್ದಾರೆ renukacharya. ಹಾಗಾದ್ರೆ ಏನ್ ಹೇಳಿದ್ದಾರೆ renukacharya? ಯತ್ನಾಳ್ ಅವರು ತಮ್ಮ ಸ್ವಪಕ್ಷದವರ ವಿರುದ್ಧವೇ ಇಲ್ಲಿ ತನಕ ಕೊಟ್ಟಿರುವಂತಹ ಹೇಳಿಕೆ ಒಂದ ಎರಡ, ರಾಜ್ಯಾಧ್ಯಕ್ಷರಿಂದ ಹಿಡಿದು ಇಡೀ ಯಡಿಯೂರಪ್ಪ ಫ್ಯಾಮಿಲಿನೇ ಶತ್ರು ರೀತಿಯಲ್ಲಿ ನೋಡ್ತಾ ಇದ್ದಾರೆ ಯತ್ನಾಳ್. ಇದರ ನಡುವೆ ಯತ್ನಾಳ್ ಅವರ ನಿಜ ಬಣ್ಣವನ್ನ ಬಯಲಿಗೆಳೆಯೋಕೆ ಅಂತಲೇ renukacharya ಈ ಸುದ್ದಿಗೋಷ್ಠಿ ನಡೆಸಿದ್ರ. ಏನ್ ಹೇಳಿದ್ದಾರೆ ಹಾಗಾದ್ರೆ ಈ ಸುದ್ದಿಗೋಷ್ಠಿಯಲ್ಲಿ? ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ಗೆ ಮುಂದಾಗಿದ್ದಾರೆ ಯತ್ನಾಳ್, ಹೌದು ಅನ್ನೋದಾದ್ರೆ ಯಾರ ಜೊತೆ, ಇದೀಗ ಯಾವ ನಾಯಕನ ಜೊತೆಗೆ, ಏನಂತ ಅಡ್ಜಸ್ಟ್ಮೆಂಟ್, ಅವರ ಹುನ್ನಾರ ಏನು, ಅದಕ್ಕೋಸ್ಕರ ದಾಳವಾಗಿ ಯತ್ನಾಳ್ ಅವ್ರನ್ನ ಬಳಸ್ಕೊಂಡ್ರ ಯತ್ನಾಳ್? ಹಾಗಾಗಿಯೇ ಇಲ್ಲಿ ತನಕ ಈ ರೀತಿಯ ಹೇಳಿಕೆಗಳನ್ನ ವಿಜಯೇಂದ್ರ ವಿರುದ್ಧ, ಯಡಿಯೂರಪ್ಪ ಫ್ಯಾಮಿಲಿ ವಿರುದ್ಧ ಕೊಟ್ಕೊಂಡು ಬಂದ್ರ? ಯಾವುದೇ ಶಿಸ್ತು ಸಮಿತಿಗೂ ಕೂಡ ಕ್ಯಾರೆ ಅನ್ಲಿಲ್ಲ, ಹೈಕಮಾಂಡ್ನೇ ವೀಕ್ ಕಮಾಂಡ್ ಅನ್ನೋ ರೀತಿಯಲ್ಲಿ ಬಿಂಬಿಸ್ಬಿಟ್ರು ಯತ್ನಾಳ್.
ST OBC ಆಯ್ತಪ್ಪ ಯಡಿಯೂರಪ್ಪ, ನೀನು ಬಬಲೇಶ್ವರದ ಒಬ್ಬ ಪ್ರಭಾವಿ ಸಚಿವನ ಜೊತೆ ಮ್ಯಾಚ್ ಹೊಂದಾಣಿಕೆ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡೆ ಅಪ್ಪು ಪಟ್ಟಣ ಶೆಟ್ಟಿಗೆ ಟಿಕೆಟ್ ಬೇಡ ಅಂತೇಳಿ ನಿನಗೆ ನೀನು ಯಡಿಯೂರಪ್ಪನ ಕಾಲಿಡ್ದು BJP ಬಂದು ಟಿಕೆಟ್ ತಗೊಳ್ಳಿಲ್ವ? ಅವತ್ತು ಯಡಿಯೂರಪ್ಪ ಭಾರಿ ಒಳ್ಳೆಯರಾಗಿದ್ರ? ನಿನ್ನನ್ನು ಬಲಿಪಶು ಮಾಡ್ತಾರೆ, ಬಲಿ ಕೊಡ್ತಾ ಇದಾರೆ, ಅರ್ಥ ಮಾಡ್ಕೋಬೇಕು. ಯಡಿಯೂರಪ್ಪ ವೀರಶೈವ ಲಿಂಗಾಯತ ಪ್ರಶ್ನಾತೀತ ನಾಯಕ, ಎಲ್ಲ ಸಮುದಾಯದ ನಾಯಕ, SC ST OBC, ಅರ್ಥ ಮಾಡ್ಕೋಬೇಕು. ಆಯ್ತಪ್ಪ ಯಡಿಯೂರಪ್ಪ, ನೀನು ಬಬಲೇಶ್ವರದ ಒಬ್ಬ ಪ್ರಭಾವಿ ಸಚಿವನ ಜೊತೆ ಮ್ಯಾಚ್ ಹೊಂದಾಣಿಕೆ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡೆ ಅಪ್ಪು ಪಟ್ಟಣ ಶೆಟ್ಟಿಗೆ ಟಿಕೆಟ್ ಬೇಡ ಅಂತೇಳಿ ನಿನಗೆ ನೀನು ಯಡಿಯೂರಪ್ಪನ ಕಾಲಿಡ್ದು BJP ಬಂದು ಟಿಕೆಟ್ ತಗೊಳ್ಳಿಲ್ವ? ಅವತ್ತು ಯಡಿಯೂರಪ್ಪ ಭಾರಿ ಒಳ್ಳೆಯರಾಗಿದ್ರ? ನಿನ್ನನ್ನು ಬಲಿಪಶು ಮಾಡ್ತಾರೆ, ಬಲಿ ಕೊಡ್ತಾ ಇದಾರೆ, ಅರ್ಥ ಮಾಡ್ಕೋಬೇಕು. ಯಡಿಯೂರಪ್ಪ ವೀರಶೈವ ಲಿಂಗಾಯತ.